ಲೇಡೀಸ್ ಅಂಡ್ ಜೆಂಟ್ಲ್ಮನ್, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಈಗಾಗಲೇ ಅಧಿವೇಶನ ಆರಂಭವಾಗಿದೆ. 3-4ನೇ ದಿನದ ಅಧಿವೇಶನ ಯಶಸ್ವಿಯಾಗಿ ನಡೀತಾ ಇದೆ. ಬಹಳಷ್ಟು ವಿಧೇಯಕಗಳು ಕೂಡ ಮಂಡನೆ ಆಗ್ತಾ ಇವೆ. ಪ್ರತಿಪಕ್ಷಗಳು ತಮ್ಮ ವಿರೋಧವನ್ನ ಮತ್ತು ತಮ್ಮದೇ ಆಗಿರ್ತಕ್ಕಂಥ ಅಸ್ತಿತ್ವವನ್ನು ಕೂಡ ಸಾರ್ತಾ ಇವೆ. ಆಡಳಿತ ಪಕ್ಷಗಳು ಕೂಡ, ಆಡಳಿತ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಕೂಡ ಹಲವಾರು ವಿಧೇಯಕಗಳ ಮಂಡನೆ ಮಾಡ್ತಾ ಇದೆ. ಇದೆಲ್ಲದರ ಹೊರತಾಗಿ ಬೆಳಗಾವಿಯಲ್ಲಿ ಸುಮಾರು 95ಕ್ಕೂ ಹೆಚ್ಚು ಸಂಘಟನೆಗಳು ಹೆಚ್ಚು ಹೆಚ್ಚು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನು ಮಾಡ್ತಾ ಇವೆ. ತಮ್ಮ ಬೇಡಿಕೆಗಳಿಗಾಗಿ ರಾಜ್ಯ ಸರ್ಕಾರದ ಮುಂದೆ ತಮ್ಮ ಪ್ರಸ್ತಾಪಗಳನ್ನು ಕೂಡ ಸಲ್ಲಿಸ್ತಾ ಇವೆ. ಈ ಎಲ್ಲದರ ನಡುವೆ ಒಂದು ವಿಚಾರ ಬದಿಗೆ ಸರಿದಿದೆ. ಆ ವಿಚಾರವನ್ನ ನಾನು ನಿಮ್ಮ ಮುಂದೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದ್ರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡನೆ ಮಾಡಬೇಕಾಗಿರ್ತಕ್ಕಂತಹ ವಿಚಾರ. ಅಧಿವೇಶನ ಶುರುವಾಗೋದಕ್ಕಂತೂ ಮುಂಚೆ, ಕೆಲವೇ ದಿನಗಳ ಮುಂಚೆ ಬಿಜೆಪಿಯ ಹಲವು ನಾಯಕರು, CT Ravi ಆಗಿರಲಿ, R Ashok ಆಗಿರಲಿ ಅಥವಾ BY Vijayendra ಆಗಿರಲಿ, ಬಿಜೆಪಿಯ ರಾಜ್ಯಾಧ್ಯಕ್ಷರು, ಅವರು ಕೂಡ ಈ ಬಗ್ಗೆ ಪ್ರಸ್ತಾಪವನ್ನು ಮಾಡಿದರು. ಏನು ರಾಜ್ಯ ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಕುರ್ಚಿ ಕಿತ್ತಾಟ ನಡೀತಾ ಇದೆ, ಬಣಗಳಾಗಿ ಒಡೆದು ಹೋಗಿದೆ, ಇದರ ವಿರುದ್ಧ ನಾವು ಸಂಸತ್ನಲ್ಲಿ ಅವಿಶ್ವಾಸ ನಿರ್ಣಯ ಮಾಡ್ತೀವಿ, ಅವಿಶ್ವಾಸ ಮಂಡನೆಗೆ ಮುಂದಾಗ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಈಗ ಏನಾಗಿದೆ? ಅವಿಶ್ವಾಸ ನಿರ್ಣಯದ ಪ್ರಸ್ತಾಪವೇ ಇಲ್ಲ, ಅವಿಶ್ವಾಸ ಮಂಡನೆಯ ವಿಚಾರವೇ ಇಲ್ಲ. ಯಾವ ಬಿಜೆಪಿ ನಾಯಕರು ಕೂಡ ಇದರ ವಿರುದ್ಧ ತುಟಿಯನ್ನು ಬಿಚ್ಚುತ್ತಾ ಇಲ್ಲ, ತೊಟ್ಟೆ ಪಿಟ್ಟಕ್ಕಂತ ಇಲ್ಲ. ಯಾಕೆ ಹೀಗಾಗಿದೆ? ಏನಾಗಿದೆ? ಅವಿಶ್ವಾಸ ಮಂಡನೆಯ ಪರಿಸ್ಥಿತಿ ಎಲ್ಲಿಗೆ ಬಂತು? ಆ ವಿಚಾರ ಎಲ್ಲಿಗೆ ಬಂತು ಅನ್ನುವಂಥ ಪ್ರಶ್ನೆಗಳು ನನಗೆ ಹುಟ್ಟೋ ಹಾಗೆ ನಿಮಗೂ ಕೂಡ ಹುಟ್ಕೊಳ್ತಾ ಇವೆ ಅಲ್ವಾ? ಹಾಗಾದರೆ ಇದರ ಹಿಂದಿನ ರಾಜಕಾರಣವನ್ನು, ಇದರ ಹಿಂದಿನ ಒಳನೋಟಗಳನ್ನು ನಾನು ನಿಮಗೆ ಹೇಳ್ತೀನಿ. ಯಾವಾಗ CM ಸಿದ್ದರಾಮಯ್ಯನವರ ಬಣ ಮತ್ತು DK Shivakumar ಅವರ ಬಣ ಡೆಲ್ಲಿಗೆ ಓಡಾಡ್ತಾ ಮತ್ತು ದೊಡ್ಡ ಮಟ್ಟದ ಕುರ್ಚಿ ಕಿತ್ತಾಟವನ್ನು ಮಾಡ್ತಾ ಇತ್ತು, ಯಾವಾಗ DK Shivakumar ಅವರು ತಮ್ಮ ಬೀಡು ಬೀಸಾದ ಹೇಳಿಕೆಗಳನ್ನು ಕೊಡಲು ಮುಂದಾದರು, ಮೇಲಿಂದ ಮೇಲೆ 2-3 ಒಂದು ಮೂಮೆಂಟ್ಗಳನ್ನು, ಅಂದರೆ ಕಾಂಗ್ರೆಸ್ ಹೈಕಮಾಂಡೇ ಬೆಚ್ಚಿ ಬೀಳುವಂಥ ನಡೆಗಳನ್ನು DK Shivakumar ನಡೆದು ಬಿಟ್ಟರು. ಜೊತೆಗೆ ಇತ್ತ ಕಡೆ ಸಿದ್ದರಾಮಯ್ಯನವರ ಬಣ ಕಾನ್ಸ್ಟೆಂಟ್ ಆಗಿ ತನ್ನದೇ ಆಗಿರ್ತಕ್ಕಂಥ ರೂಪುರೇಷೆಗಳನ್ನು, ತಂತ್ರ ಪ್ರತಿತಂತ್ರಗಳನ್ನು ರೂಪಿಸ್ತಾ ಬಂತು. ಕೇವಲ 15 ದಿನಗಳ ಹಿಂದಿನ ಮಾತು ಹೇಳ್ತಾ ಇದ್ದೀನಿ ನಾನು. ಆವಾಗ ಎದ್ದು ನಿಂತಿರ್ತಕ್ಕಂಥ ಪ್ರತಿಪಕ್ಷ, ಓಹೋ ಇದು ಸರ್ಕಾರ ಬಿದ್ದೋಗ್ಬಿಡುತ್ತೆ, ಇನ್ನೇನು ಇವರು ಸೀಟ್ ಬಿಟ್ಕೊಡಲ್ಲ ಸಿದ್ದರಾಮಯ್ಯನವರು, DK Shivakumar ಬಿಡೋದಿಲ್ಲ ಚೇರ್ನ, ಈ ಹಂತದಲ್ಲಿ ನಾವು ಅವಿಶ್ವಾಸ ಮಂಡನೆ ಮಾಡ್ತೀವಿ, ರಾಜ್ಯ ಸರ್ಕಾರದ ವಿರುದ್ಧ ಅವಿಶ್ವಾಸ ಮಂಡನೆ ಮಾಡ್ತೀವಿ, ಹಾಗಾಗಿ ಈ ಸರ್ಕಾರ ಬಿದ್ದೋಗೋದು ಗ್ಯಾರಂಟಿ ಅನ್ನುವಂಥ ಮಾತನ್ನು ದೊಡ್ಡ ಮಟ್ಟದಲ್ಲಿ ಕೂಗುಮಾರಿಯನ್ನು ಎಬ್ಬರಿಸಿದ್ರು. ಏನಾಯಿತು? ಅದರ ನಂತರ ಅದಕ್ಕೆ BJP ನಾಯಕರು ತಯಾರು ಕೂಡ ಆಗಿದ್ರು. ಆದರೆ ಈಗ ಆ ಪ್ರಸ್ತಾಪ ಯಾಕೆ ಬರ್ತಾ ಇಲ್ಲ ಅಂತಂದರೆ ಇಲ್ಲಿ ಇರ್ತಕ್ಕಂಥದ್ದು ಟ್ವಿಸ್ಟ್. ಏನಾಯಿತು? ಈಗಾಗಲೇ ತಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ JDS ಜೊತೆಗೆ ಅವರು ಈ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡುವಂಥ, ಅವಿಶ್ವಾಸ ಗೊತ್ತುವಳಿಯನ್ನು ಪಾಸ್ ಮಾಡುವಂಥ ವಿಚಾರಕ್ಕೆ ಚರ್ಚೆ ಮಾಡಲಾಯಿತು. ಆದರೆ JDSನವರಿಂದ ಬಂದಿರತಕ್ಕಂಥ ಉತ್ತರ ಏನು ಗೊತ್ತಾ? JDSನ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ HD ದೇವೇಗೌಡರವರು ಈ ಒಂದು BJPಯ ಅವಿಶ್ವಾಸ ನಿರ್ಣಯಕ್ಕೆ ಸುತಾರಾಮ್ ಒಪ್ಪಿಲ್ಲ, ಬೇಡ, ನೋ ಅಂತ ಹೇಳಿಬಿಟ್ಟಿದ್ದಾರೆ ಅನ್ನುವಂಥದ್ದು JDS ಮೂಲದ ಮಾಹಿತಿ. ಯಾಕಂತಂದರೆ ಇದು ನಿಲ್ಲೋದಲ್ಲ, ಇದು ನಿಲ್ಲೋದಿಲ್ಲ, ಹಾಗಾಗಿ ನೀವು ಅವಿಶ್ವಾಸ ಮಂಡನೆ ನಿರ್ಣಯಕ್ಕೆ ನಮ್ಮ ಒಂದು ಸಪೋರ್ಟ್ ಇಲ್ಲ, ಅಂದರೆ JDSನ ಸಪೋರ್ಟ್ ಇಲ್ಲ ಅಂತಲೂ ಕೂಡ ಹೇಳಿಬಿಟ್ಟಿದ್ದಾರೆ. ಅದರ ನಂತರ ಅವರು ಎಡತಾಕಿದ್ದು HD Kumaraswamy ಅವರನ್ನ, JDSನ ರಾಜ್ಯಾಧ್ಯಕ್ಷ ಮತ್ತು ಕೇಂದ್ರ ಸಚಿವ ಆಗಿರ್ತಕ್ಕಂಥ, ಜೊತೆಗೆ BJP ಪಕ್ಷಕ್ಕೆ ಒಂದು ರೀತಿಯ ಆಪದ್ಬಾಂಧವರೇ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ಎದುರು ಈ ಪ್ರಸ್ತಾಪವನ್ನು ಇಟ್ಟರು. ಕುಮಾರಸ್ವಾಮಿ ಅವರು ಕೂಡ ಈ ಕುರಿತಂತೆ BJP ನಾಯಕರಿಗೆ ಬುದ್ಧಿವಾದವನ್ನು ಹೇಳಿದ್ದಾರೆ. ಒಂದಷ್ಟು ಸಿಟ್ಟು ಕೂಡ ಆಗಿದ್ದಾರಂತೆ, ಬುದ್ಧಿವಾದವನ್ನು ಹೇಳಿದ್ದಾರಂತೆ. ಯಾಕಂದರೆ ಈಗಿರ್ತಕ್ಕಂಥ ಅಂಕಿ ಸಂಖ್ಯೆಗಳನ್ನೇ ನೀವು ಗಮನದಲ್ಲಿಟ್ಕೊಳ್ಳಿ. 140ಕ್ಕೂ ಹೆಚ್ಚು ಶಾಸಕರು ಈಗ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥದ್ದು. ನಾವಿಬ್ಬರೂ ಸೇರಿ JDSನ 18 ಮತ್ತು BJPಯ 66 ಸೇರಿ 82 ಚಿಲ್ಲರೆ ಶಾಸಕರಾಗ್ತೀವಿ. ಒಂದು ವೇಳೆ ಅವಿಶ್ವಾಸ ನಿರ್ಣಯ ಮಾಡಿದ್ದೇ ಆದರೆ ನಮಗೆ ಸೋಲಾಗೋದು ಖಚಿತ, ಅಥವಾ BJPಯವರೇ ನಿಮಗೆ ಸೋಲಾಗೋದು ಖಚಿತ, ಮತ್ತು ಆ ಮೂಲಕ ಅವಮಾನಕ್ಕೀಡಾಗಬೇಕಾಗತ್ತೆ ನೀವು ರಾಜ್ಯದ ಜನರ ಎದುರು.
ಈ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡುವಂಥ ಕೆಲಸದಿಂದ ಈಗಲೇ ಕೈಬಿಟ್ಬಿಡಿ ಅನ್ನುವಂಥ ಮಾತನ್ನ H. D. Kumaraswamy ಅವರು ಬುದ್ಧಿ ಹೇಳೋದ್ರ ಮೂಲಕನೋ ಅಥವಾ ಬೈದು ಹೇಳೋದ್ರ ಮೂಲಕನೋ ಮಾಡಿದ್ದಾರೆ ಅನ್ನುವಂಥ ಸುದ್ದಿ ಈಗ JDS ವಲಯದಿಂದ ಕೇಳಿ ಬಂದಿದೆ. ಹಾಗಾಗಿ ಸದ್ಯಕ್ಕೆ ಈ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡುವಂಥ ಪ್ರಸ್ತಾಪವನ್ನೇ BJP ಕೈಬಿಟ್ಬಿಟ್ಟಿದೆ. ಇದರ ಜೊತೆಗೆ H. D. Kumaraswamy ಅವರು ಹೇಳಿರ್ತಕ್ಕಂಥ ಬುದ್ಧಿಮಾತು ಏನು, ರಾಜ್ಯ ಸರ್ಕಾರದ ವೈಫಲ್ಯಗಳಿದಾವಲ್ಲ ಅದನ್ನು ಜನರ ಮುಂದೆ ಎತ್ತಿ ಹಿಡೀರಿ, ರಾಜ್ಯ ಸರ್ಕಾರದ ಭ್ರಷ್ಟಾಚಾರಗಳನ್ನು ಎತ್ತಿ ಹಿಡೀರಿ, ಕಾಂಗ್ರೆಸ್ ಪಕ್ಷದ ಒಳಗುದ್ದಾಟಗಳನ್ನು ಅದನ್ನೇ ಮಾಧ್ಯಮದವರ ಮುಂದೆ ಎತ್ತಿ ಹಿಡೀರಿ, ಮತ್ತೆ ಸದನದಲ್ಲೂ ಕೂಡ ಒಗ್ಗಟ್ಟಾಗಿ ಪ್ರತಿಭಟನೆಯನ್ನು ನಡೆಸಿ ಅನ್ನುವಂಥ ಸಜೆಷನ್ನ ಕುಮಾರಸ್ವಾಮಿ BJPಯವರಿಗೆ ಕೊಟ್ಟಿದ್ದಾರಂತೆ. BJPಯವರು ಕೇವಲ ಈ ತರಹದ ಒಂದು ಕಾರ್ಯ ಯೋಜನೆಗಳನ್ನಷ್ಟೇ ರೂಪಿಸ್ತಾ ಇದ್ದಾರೆ. ಅಂದರೆ ಸದನದಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡೋದು, ರಾಜ್ಯ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನು ಜನರ ಎದುರು ಎತ್ತಿಡುವಂಥದ್ದು, ಭ್ರಷ್ಟಾಚಾರಗಳನ್ನು ಎತ್ತಿಡುವಂಥದ್ದು, ಗ್ಯಾರಂಟಿಗಳ ವೈಫಲ್ಯಗಳನ್ನು ಎತ್ತಿಡುವಂಥದ್ದು ಜನರ ಮುಂದೆ ಈ ಕೆಲಸಕ್ಕೆ ಇವರು ಬದ್ಧರಾಗಿದ್ದಾರೆ. ಹಾಗಾಗಿ ಇಲ್ಲಿ ಸ್ಪಷ್ಟಗೊಂಡಿರ್ತಕ್ಕಂಥದ್ದು ಈಗ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡುವಂಥ ಯಾವುದೇ ಮಾತಿಲ್ಲ. BJP ನಾಯಕರು ಒಂದಷ್ಟು ಬಾಯಿ ಬಡ್ಕೊಂಡಿದ್ರಲ್ಲ, ನಾವು ಮಂಡನೆ ಮಾಡಿಬಿಡ್ತೀವಿ, ಗೌರ್ಮೆಂಟ್ ಬೀಳಿಸ್ಬಿಡ್ತೀವಿ ಅನ್ನೋಂಥದ್ದು, ಅಂತಹ ಯಾವುದೇ ಸಂದರ್ಭ ಇಲ್ಲ. ಅದಕ್ಕೆ ಕಟ್ಟಪ್ಪಣೆಯನ್ನ JDSನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ H. D. Kumaraswamy ಕಟ್ಟಪ್ಪಣೆ ವಿಧಿಸಿದ್ದಾರೆ. ನೀವು ಒಂದು ವೇಳೆ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡೋದೇ ಆದರೆ ನಾವು ನಿಮ್ಮ ಜೊತೆಗೆ ಬರೋದಿಲ್ಲ ಅನ್ನುವಂಥ ಒಂದು ಧಮಕಿಯನ್ನು ಹಾಕಿದ್ದಾರೆ. ಹಾಗಾಗಿ ಸದ್ಯಕ್ಕೆ BJPಯಲ್ಲಿ ಈ ತರಹದ ಯಾವುದೇ ಚಿಂತನೆ ಇಲ್ಲ ಅನ್ನುವಂಥದ್ದು ಈ ಅವಿಶ್ವಾಸ ನಿರ್ಣಯ ಏನು ಮಂಡನೆ ಮಾಡುವಂಥ ಹಿಂದೆ ನಡೆದಿರ್ತಕ್ಕಂಥ ಒಂದು ರಾಜಕೀಯ ಬೆಳವಣಿಗೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಯಾಕೆ BJP ಪಕ್ಷ ಮತ್ತು ಅದರ ನಾಯಕರು ಅವಿಶ್ವಾಸ ಗೊತ್ತುವಳಿ ಬಗ್ಗೆ ಬಾಯ ಬಿಡ್ತಿಲ್ಲ ಅನ್ನೋದ್ರ ಕುರಿತಂತೆ ಅದರ ಹಿಂದಿನ ಒಳಸುಳಿಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈ ಕುರಿತ ಮತ್ತಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಮತ್ತೊಂದು ಎಪಿಸೋಡ್ನಲ್ಲಿ ತೆಗೆದುಕೊಂಡು ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.